ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತದಾರೆ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅಮೃತದಾರೆ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಗೌತಮ್ ಅವರು ರೂಮಲ್ಲಿ ಒಬ್ಬರೇ ಬೇಜಾರಲ್ಲಿ ಕೂತಿರ್ತಾರೆ. ಆಗ ಭೂಮಿಕಾ ಅವರು ಗೌತಮ್ ಹತ್ರ ಬಂದು ಗೌತಮ್ ಅವರು ಬೇಜಾರಾಗಿರೋದನ್ನು ಗಮನಿಸಿ ಗೌತಮ್ ಅವರೇ ಅಂತ ಮಾತಾಡಿಸ್ತಾರೆ. ಆಗ ಗೌತಮ್ ಅವರು ಏನು ಮಾತಾಡ್ದಾನೆ ಬೇಜಾರಲ್ಲಿ ತಲೆ ಬಗ್ಗಿಸ್ಕೊಂಡು ಕೂತಿರ್ತಾರೆ. ಆಗ ಭೂಮಿಕಾ ಅವರು, ಗೌತಮ್ ಅವರೇ ನೋಡಿ, ನೀವೇ ಹೀಗಿದ್ರೆ ನನಗೂ ಬೇಜಾರಾಗುತ್ತೆ, ನಾನು ಬೇಜಾರಾಗೋದು ನಿಮಗೆ ಇಷ್ಟನಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಭೂಮಿಕಾ ಹೇಳಿದ ಮಾತನ್ನು ಕೇಳಿ, ನಿಮಗೆ ಬೇಜಾರಾದರೆ ನನಗೂ ಬೇಜಾರಾಗುತ್ತೆ ಭೂಮಿಕಾ ಅಂತ ಭೂಮಿಕಾ ಹತ್ರ ಎದ್ದು ಬರ್ತಾರೆ. ಆಗ ಭೂಮಿಕಾಗೆ ತುಂಬಾ ಖುಷಿ ಆಗುತ್ತೆ, ನಗ್ತಾ ಇರ್ತಾರೆ. ಆಗ ಗೌತಮ್ ಅವರು, ನಾನು ಯಾವಾಗಲೂ ಹೀಗೆ ಏನಾದರೂ ಒಂದು ವಿಷಯದಲ್ಲಿ ಒದ್ದಾಡ್ತಾ ಇದ್ದಾಗ ನೀವು ಬಂದು ನನಗೆ ಸಮಾಧಾನದ ಮಾತುಗಳನ್ನು ಆಡ್ತೀರಲ್ಲ, ಅದು ನನಗೆ ತುಂಬಾ ದೊಡ್ಡ ಧೈರ್ಯ ಕೊಡುತ್ತೆ ಭೂಮಿಕಾ ಅಂತ ಹೇಳ್ತಾರೆ. ಆಗ ಭೂಮಿಕಾಗೆ ತುಂಬಾ ಖುಷಿ ಆಗುತ್ತೆ. ಆಗ ಗೌತಮ್ ಕೈನ ಇಟ್ಕೊಂಡು, ನೀವಂದರೆ ನನಗೆ ತುಂಬಾ ಇಷ್ಟ ಗೌತಮ್ ಅವರೇ, I love you Gautam ಅವರೇ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಕೂಡ I love you too Bhoomika ಅಂತ ಹೇಳಿ ಭೂಮಿಕಾ ಅವ್ರನ್ನ ಹಗ್ ಮಾಡ್ಕೊಳ್ತಾರೆ. ಈ ಕಡೆ ಜಯದೇವರು ಏನೋ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಆಗ ಅಲ್ಲಿಗೆ ಭೂಮಿಕಾ ಅವರು ಬಂದು ನಿಮ್ಮ ಜೊತೆ ಮಾತಾಡಬೇಕು ಜಯದೇವ್ ಅವರೇ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು ನನ್ನ ಹತ್ರ ಏನು ಮಾತಾಡೋಕೆ ಬಂದರು ಅಂತ ಗಾಬರಿಯಿಂದ ಭೂಮಿಕಾನೇ ನೋಡ್ತಾ ಇರ್ತಾರೆ. ಆಗ ಭೂಮಿಕಾ, ಮಲ್ಲಿ ಮೇಲೆ ಮೊನ್ನೆ ಅಟ್ಯಾಕ್ ಆಗಿತ್ತಲ್ಲ, ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತು ಜಯದೇವ್ ಅಂತ ಹೇಳ್ತಾರೆ. ಆಗ ಜಯದೇವು ಅಟ್ಯಾಕ್ ಆದ ಸಮಯದಲ್ಲಿ ತನ್ನ ಹತ್ತಿರಕ್ಕೆ ಮಲ್ಲಿನ ಕರೆಸ್ಕೊಂಡಿರ್ತಾರೆ. ಅದಕ್ಕೆ ಭೂಮಿಕಾ ಅವರು ಅಲ್ಲಿಗೆ ಮಲ್ಲಿನ ಯಾಕೆ ಕರೆಸ್ಕೊಂಡ್ರಿ, ಅಟ್ಲೀಸ್ಟ್ ಈ ವಿಷಯನ ಗೌತಮ್ ಅವ್ರ ಗಮನದಲ್ಲಿ ತರ್ಬೋದಿತ್ತಲ್ವಾ, ಯಾಕೆ ಹೇಳಿಲ್ಲ ನೀವು ಅಂತ ಕೇಳ್ತಾರೆ. ಆಗ ಜಯದೇವ್ಗೆ ಶಾಕ್ ಆಗುತ್ತೆ. ಆಗ ಭೂಮಿಕಾ ಅವರು, ಬಟ್ ನಾನಂತೂ ಸುಮ್ಮನೆ ಕೂರಲ್ಲ ಜಯದೇವ್ ಅವರೇ, ಇದೇನಾಗಿದೆಯಲ್ಲ ಅದರಿಂದ ಯಾರಿದ್ದಾರೆ ಅಂತ ನಾನು ತಿಳ್ಕೊಂಡೆ ತಿಳ್ಕೊಳ್ತೀನಿ ಅಂತ ವಾರ್ನಿಂಗ್ ಕೊಡ್ತಾರೆ. ಆಗ ಜಯದೇವ್ಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ನಾನು ಎಲ್ಲಿ ಸಿಕ್ಕಾಕೊಳ್ತೀನೋ ಅನ್ನೋ ಗಾಬರಿಯಲ್ಲಿ ಭೂಮಿಕಾ ಅವ್ರನ್ನೇ ನೋಡ್ತಾ ಇರ್ತಾರೆ. ಬಟ್ ಭೂಮಿಕಾಗೆ ಜಯದೇವೇ ಈ ಕೆಲಸ ಮಾಡಿರೋದು ಅನ್ನೋ ಡೌಟಲ್ಲಿ ಭೂಮಿಕಾ ಅವರು ಜಯದೇವ್ನ ಕೇಳಿರ್ತಾರೆ. ಇದಾಗಿತ್ತು ಬುಧವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.